ಹಾಯ್ ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ, ಇವತ್ತು ವೆರಿ ಫ್ಯಾಂಟಾಸ್ಟಿಕ್ ಮ್ಯಾಟ್ರ್ ಒಂದು ಕಣ್ಣಿಗೆ ಬಿತ್ತು. ಆ ಮ್ಯಾಟ್ರನ್ನ ನಿಮ್ ಜೊತೆ ಹಂಚ್ಕೊಳ್ಳಲೇಬೇಕಾಗಿತ್ತು, ಅನಿವಾರ್ಯ. ಇತ್ತೀಚೆಗೆ ನೀವೆಲ್ಲರೂ ಜನವರಿ ಇಪ್ಪತ್ತಾರು ಭಾರತದ ಗಣರಾಜ್ಯೋತ್ಸವ ದಿನಾಚರಣೆಯನ್ನ ಭರ್ಜರಿಯಾಗಿ ಆಚರಿಸಿದ್ರಿ. ಸೊ ಈ ಟೈಟಲ್ ನೋಡಿದ್ರೆ ನಿಮ್ಗೆ ಅನ್ಸಿರುತ್ತೆ Nehru report nineteen twenty eight. ಇದು ಮೋತಿಲಾಲ್ ನೆಹರು ರಿಪೋರ್ಟ್, ಇದು ನೈನ್ಟೀನ್ ಟ್ವೆಂಟಿ ಏಟ್ ಟ್ಯಾಗ್ಲೈನ್ ಅನ್ನಿಸ್ತು. ಈ ವರದಿ ನೋಡಿದ್ರೆ ಮಗನ ಸಂವಿಧಾನಕ್ಕಿಂತ ಅಪ್ಪನ ಸಂವಿಧಾನ ವರದಿಯೇ ಗ್ರೇಟ್ ಅನ್ನಿಸ್ತದೆ ಅಂತ. ಅಂದ್ರೆ ಜವಾಹರ್ಲಾಲ್ ನೆಹರು ಅವರ ವಿಚಾರಧಾರೆಗಿಂತನೂ ಮೋತಿಲಾಲ್ ನೆಹರು ಅವರ ವಿಚಾರಧಾರೆ ಆಗ ಅವತ್ತಿನ ಕಾಲಕ್ಕೂ ಮತ್ತು ಇವತ್ತಿನ ಕಾಲಕ್ಕೂ ತುಂಬಾನೇ ಒಂದು ಗ್ರೇಟ್ಫುಲ್, ಒಂದು ಪವರ್ಫುಲ್ ಆಗಿರ್ತಕ್ಕಂಥ ವಿಚಾರಗಳನ್ನ ಈ ನೆಹರು ರಿಪೋರ್ಟ್ಸ್ ನಮ್ಗೆ ಕೊಡುತ್ತೆ. ಪ್ರತಿ ಬಾರಿ ಎಕ್ಸಾಮ್ಸ್ ಅಲ್ಲಿ ಈ ತರದ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನ ನೀವು ನೋಡಿರ್ತೀರಾ. ಅದಕ್ಕೋಸ್ಕರ ಸ್ಫೂರ್ತಿ ಅಕಾಡೆಮಿ ನಿಮ್ಗೆ ಬೆಂಬಲವಾಗಿ ಯಾವತ್ತೂ ಕೂಡ ಈ ಹೆಲ್ಪ್ ಅನ್ನ ಮಾಡ್ತಾ ಇದೆ. ಬಟ್ ಈ ವರದಿ ನೋಡಿದಾಗೆಲ್ಲ ಅನ್ನಿಸ್ತು, ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನ ನೀಡಲಾಗುವುದು ಅಂತ ಯಾವಾಗಲೂ ಓದ್ತಾನೆ ಇದೀವಿ. ಹಾಗಾದ್ರೆ ಡೊಮಿನಿಯನ್ ಸ್ಥಾನಮಾನ ಅಂದ್ರೆ ಏನು? ಫಸ್ಟ್ ಅದು ಬಹಳ ಜನರಿಗೆ ಅರ್ಥ ಆಗ್ಬೇಕು. ಮತ್ತೆ ಹೇಳ್ತಾರೆ ಮೋತಿಲಾಲ್ ನೆಹರು ಅವರ ವರದಿ ಈ ನೈನ್ಟೀನ್ ಟ್ವೆಂಟಿ ಏಟ್ಗೆ ಯಾಕೆ ಬಂತು ಅಂತ. ಅದಕ್ಕೆ ಹಿಂದೆನೂ ಬಂದಿಲ್ಲ, ಅದಕ್ಕೆ ಮುಂದೆನೂ ಬಂದಿಲ್ಲ, ಆ ವರ್ಷವೇ ಯಾಕೆ ಬಂತು ಅನ್ನೋದು ತುಂಬಾನೇ ಅದ್ಭುತವಾದಂತಹ ವಿಚಾರ. ಮತ್ತೆ ನೈನ್ಟೀನ್ ಟ್ವೆಂಟಿ ಏಟ್ ಅಲ್ಲಿ ಒಂದು ಲಕ್ನೋ ವರದಿ ಅಂತ ರೆಡಿ ಆಗುತ್ತೆ. ಹಂಗಂದ್ರೆ ಲಕ್ನೋ ವರದಿ ಅಂದ್ರೆ ಏನು ಅದು ಚೆನ್ನಾಗಿ ತಿಳ್ಕೋಬೇಕು. ಮತ್ತೆ ಜಿನ್ನಾರವರು ಯಾವಾಗಲೂ ಕೂಡ ಏಕೆ ಈ ಮೋತಿಲಾಲ್ ನೆಹರು ಅವರ ವರದಿಯನ್ನ ವಿರೋಧಿಸ್ತಾರೆ, ಇದರಲ್ಲಿ ನಮಗೆ ಅಂದ್ರೆ ಎನ್ ಎಸ್ ಸಿ ಡಬ್ಲ್ಯೂಗೆ ಸಂಬಂಧಪಟ್ಟಂತಹ ಮತ್ತು ಬಂಗಾಳದ ಮುಸ್ಲಿಂ ಪ್ರಾಂತ್ಯಕ್ಕೆ ಹೊಂದಿಕೊಂಡಂತೆ ಬಹಳಷ್ಟು ವಿಶೇಷತೆಗಳು ಇದರಲ್ಲಿ ನಮಗಿಲ್ಲ ಅನ್ನೋ ಕಾರಣಕ್ಕಾಗಿ, ಮುಸ್ಲಿಂ ಲೀಗ್ಗೆ ನೀವು ಹೆಚ್ಚಿನ ಒಂದು ಪ್ರಾಶಸ್ತ್ಯವನ್ನು ಇದರಲ್ಲಿ ನೀಡಿಲ್ಲ ಅನ್ನೋ ಕಾರಣಕ್ಕಾಗಿನ ಯಾಕೆ ಅವರು ತಮ್ಮ ಹದಿನಾಲ್ಕು ಅಂಶಗಳ ಅಂಶಗಳಾಗಿರ್ತಕ್ಕಂಥ ವರದಿ ಜಾರಿ ಆಗ್ಬೇಕು ಅಂತ ಒತ್ತಾಯಿಸಿದ್ರು. ಇದೆಲ್ಲ ಯಾಕೆ ಅಂತ ತಿಳ್ಕೋಬೇಕು ಈ ನೆಹರು ವರದಿನಲ್ಲಿ. ಹಾಗಾಗಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ವಿಡಿಯೋ. ಹಾಗಾಗಿ ವಿಡಿಯೋ ನೋಡುವಾಗ ನೆನಪಿರ್ಲಿ, ಒಂದು ಶೇರ್ ಲೈಕು ಯಾವಾಗಲೂ ಮಾಡ್ತಾನೆ ಇದ್ದೀರಿ. ಆದ್ರೆ ನಮ್ಮ ಈ ಗೂಗಲ್ ಪೇನ ಸ್ವಲ್ಪ ಸ್ಕ್ಯಾನ್ ಮಾಡ್ಕೊಳ್ಳಿ ಮತ್ತು ಗೂಗಲ್ ಪೇ ನಂಬರ್ ಇದೆ, ಆ ಮುಖಾಂತರವಾಗಿ ನೀವು ಚಾನಲ್ಗೆ ದೊಡ್ಡ ಮಟ್ಟದ ಧನ ಸಹಾಯ ಮಾಡಬೇಕು. ಅದು ಅನಿವಾರ್ಯ ಕೂಡ. ಯಾಕೆಂದ್ರೆ ನೀವು ತಿಳ್ಕೊಂಡಷ್ಟು ನಿಮ್ಮ ಹಿಂದಿನವರು ಮತ್ತೆ ನಿಮ್ಮ ಈ ಮುಂದಿನವರು ಕೂಡ ತಿಳ್ಕೊಂಡಿದ್ದೀರಿ. ತಮಗೂ ಕೂಡ ಅದ್ಭುತವಾದಂಥ ವಿಚಾರಧಾರೆಯನ್ನ ಡಿಜಿಟಲೈಸ್ ಮಾಡಬೇಕಾಗಿದೆ. ತುಂಬಾ ಒಳ್ಳೊಳ್ಳೆ ಜನರ ಸಂಘಟನೆಯೊಂದಿಗೆ ಇದನ್ನ ನಾವು ತರಬೇಕಾಗಿದೆ. ಹಾಗಾಗಿ ಪ್ರತಿಯೊಬ್ಬರು ಇದನ್ನ ಸ್ಕ್ಯಾನ್ ಮಾಡ್ಕೊಳ್ಳಿ, ಧನ ಸಹಾಯ ಮಾಡೋದನ್ನ ಮರಿಬೇಡಿ. ನೀವು ಮಾಡ್ತಾ ಇರೋದು ರಮೇಶ್ ಸರ್ಗಲ್ಲ, ಈ ಒಂದು ಚಾನೆಲ್ನ ಡೆವಲಪ್ಮೆಂಟ್ಗೆ ಅನ್ನೋದನ್ನ ಮರಿಬೇಡಿ. ಬನ್ನಿ ಸ್ನೇಹಿತರ, ನೆಹರು ವರದಿಯಲ್ಲಿ ಏನಿತ್ತು ಅಂತ ಹೇಳಿ ಚೆನ್ನಾಗಿ ತಿಳ್ಕತಾ ಹೋಗೋಣ.
ನೆಹರು ವರದಿ ಒಂದು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಚಾರ ಇದು. ಇದು ಯಾವಾಗಲೂ ಕೂಡ ಇತಿಹಾಸದಲ್ಲಿ ಬಹಳ ಜನ ನಿಮ್ಗೆ ಕೋಚಿಂಗ್ ಕ್ಲಾಸ್ ಮಾಡುವಾಗ ಈ ನೆಹರು ವರದಿಯನ್ನ ಅಷ್ಟೊಂದು ನಿಮ್ಗೆ ಅವರು ಪ್ರಾಮುಖ್ಯತೆ ಕೊಡೋದಿಲ್ಲ. ಆದ್ರೆ ಎಕ್ಸಾಕ್ಟ್ಲಿ ಇತ್ತೀಚೆಗೆ ಇದ್ರ ಮೇಲೆ ಬಹಳಷ್ಟು ಪ್ರಶ್ನೆಗಳು ನಮ್ಗೆ ಬರ್ತಾ ಇದೆ. ನೋಡಿ, ನೆಹರು ವರದಿಯಲ್ಲಿ ಪ್ರಮುಖ ಅಂಶ ಯಾವುದು ಅಂತ ಹೇಳಿ ಕೂಡ ಕೇಳ್ತಾರೆ. ನೆಹರು ವರದಿ ಬಂದಿದ್ದಕ್ಕೆ ಏನಂತ ಪ್ರಮುಖ ಅಂಶ ಬರುತ್ತಿದ್ರು ನೋಡಿ, ಇಲ್ಲಿ ಹೇಳ್ತಾರೆ ಯಾಕೆ ಹದಿನೈದು ಆಗಸ್ಟ್ ಬಹಳ ಫೇಮಸ್ ಆಗ್ತಾ ಬಂತು ಅಂದ್ರೆ, ನೋಡಿ ಇಲ್ಲಿ ನಿಮ್ಗೆ ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತದೆ ಇದು. ಹದಿನೈದು ಆಗಸ್ಟ್ ನೈನ್ಟೀನ್ ಟ್ವೆಂಟಿ ಏಯ್ಟ್ ಕೂಡ ಜವಾಹರ್ಲಾಲ್ ನೆಹರು ಸುಮ್ ಸುಮ್ಮನೆ ಮಾಡಿಲ್ಲ. ಆಗಸ್ಟ್ ಹದಿನೈದಕ್ಕೆ ಸ್ವಾತಂತ್ರ್ಯ, ಜನವರಿ ಇಪ್ಪತ್ತಾರಕ್ಕೆ ಗಣರಾಜ್ಯೋತ್ಸವ. ಇದ್ರ ಹಿಂದ್ಗಡೆ ಒಂದು ಮೋತಿಲಾಲ್ ನೆಹರು ಅವ್ರ ವಿಚಾರ ಇದೆ, ಮತ್ತೊಂದು ಜವಾಹರ್ಲಾಲ್ ನೆಹರು ಅವ್ರ ವಿಚಾರ ಇದೆ. ಹದಿನೈದು August nineteen twenty eight Nehru ವರದಿ ಬಿಡುಗಡೆ ಆಗುತ್ತೆ. ಅದರಲ್ಲೊಂದು ಪ್ರಮುಖ ಅಂಶ ಕೊಟ್ಟಿದ್ರು, ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನ ನೀಡಲಾಗುವುದು ಅನ್ನೋ ವಿಚಾರ. ಏನಂಗಂದ್ರೆ ಡೊಮಿನಿಯನ್ ಸ್ಥಾನಮಾನ ಅಂದ್ರೆ ಏನು ಅಂತ ಮೊದಲು ತಿಳ್ಕೊಳ್ಳಿ. ಡೊಮಿನಿಯನ್ ಸ್ಥಾನಮಾನ ಅಂದ್ರೆ ಇಷ್ಟನೇ, ಬ್ರಿಟನ್ಗೆ ಅಧೀನವಾಗಿ ಈಗ ಭಾರತ ಇದೆ, ಭಾರತ ಒಂದು ಅಧೀನ ಸಂಸ್ಥಾನ ಇದೆ, ನೆನಪಿಟ್ಕೊಳ್ಳಿ. ಈಗ ಬ್ರಿಟಿಷ್ ಕಾಮನ್ವೆಲ್ತ್ ಸಂಘಟನೆ ಇತ್ತು. ಯಾವ್ಯಾವ ಪ್ರಾಂತ್ಯಗಳಲ್ಲಿ ಬ್ರಿಟಿಷರು ತಮ್ಮ ಒಂದು ಪ್ರಭುತ್ವವನ್ನು ಸ್ಥಾಪಿಸಿದ್ರು ಅವ್ರನ್ನೆಲ್ಲ ಒಟ್ಟುಗೂಡಿಸಿ ಒಂದು ಒಕ್ಕೂಟ ಮಾಡ್ಕೊಂಡಿದ್ರು, ಅದು ಕಾಮನ್ವೆಲ್ತ್ ಒಕ್ಕೂಟ ಅಂತ. ಬ್ರಿಟಿಷ್ ಅಧೀನದಲ್ಲಿ ಕಾಮನ್ವೆಲ್ತ್ ಒಕ್ಕೂಟದಲ್ಲಿಯೂ ಕೂಡ ಸ್ವತಂತ್ರ ಭಾರತದ ಒಕ್ಕೂಟ ಸೇರ್ಕೋಬೇಕು ಅಂತ, ಅದ್ರೊಳಗೆ ಭಾರತಕ್ಕೆ ನಾವು ಸ್ವಾತಂತ್ರ್ಯ ಕೊಡ್ತೀವಿ ಅಂತ. ಅಂದ್ರೆ ನಿಮ್ಗೆ ಒಕ್ಕೂಟದ ಒಳಗಡೆನ ಸ್ವಾತಂತ್ರ್ಯ ಕೊಡ್ತಾ ಇದ್ದೀವಿ, ಆದ್ರೆ ನಿಮ್ಗೆ ಪೂರ್ಣ ಪ್ರಮಾಣದ ಸ್ವಾತಂತ್ರ್ಯ ಇಲ್ಲ ಅಂತ. ಇದಕ್ಕೆ ನಾವು ಡೊಮಿನಿಯನ್ ಸ್ಥಾನಮಾನ ಅಂತ ಕರಿತೀವಿ. ಕಾಮನ್ವೆಲ್ತ್ ರಾಷ್ಟ್ರಗಳ ಒಕ್ಕೂಟದ ಒಳಗಡೆ ನಿಮಗೆ ಸ್ವಾತಂತ್ರ್ಯ ಕೊಡ್ತೀವಿ, ನೀವು ಒಂದು ಒಕ್ಕೂಟದ ಭಾಗ ಆಗಿರ್ತೀರಿ, ನಿಮ್ಗೆ ದ್ವಿಸದಸ್ಯರುಳ್ಳಂತಹ, ಅಂದ್ರೆ ದ್ವಿಸದನ, ಅದು ದ್ವಿಸದನ ಉಳ್ಳಂತ ಶಾಸಕಾಂಗವನ್ನು ಕೊಡ್ತೀವಿ. ಈ ಶಾಸಕಾಂಗಕ್ಕೆ ಸಚಿವಾಲಯ ಇರುತ್ತೆ, ಸಚಿವಾಲಯ ಈ ಶಾಸಕಾಂಗಕ್ಕೆ ಜವಾಬ್ದಾರಿ ಆಗಿರುತ್ತೆ ಅಂತ. ಬಟ್ ಇದು ಚೆನ್ನಾಗಿತ್ತು, ಯಾಕೆ ಒಪ್ಕೊಳ್ಳಿಲ್ಲ ಅಂದ್ರೆ ಇಲ್ಲಿ ಸಚಿವಾಲಯ ಇದೆಯಲ್ಲ, ಇದರ ಹೆಡ್ ಇಲ್ಲಿ ವೈಸ್ರಾಯ್ ಆಗಿರ್ತಿದ್ದ. ಅವನು ತನಗೇನ್ ಬೇಕೋ ಹಾಗೆ ಮಾಡ್ಲಿಕ್ಕೆ ಇಲ್ಲೊಂದು ಪವರ್ನ ಬಿಡ್ಲಾಗಿತ್ತು. ಹಾಗಾಗಿ ಡೊಮಿನಿಯನ್ ಸ್ಥಾನಮಾನವನ್ನ ಮೋತಿಲಾಲ್ ನೆಹರು ಅವರು ಇದನ್ನ ವಿರೋಧಿಸೋದಕ್ಕೆ ಶುರು. ಮತ್ತವರನ್ನು ಹೇಳ್ತಾರೆ, ಭಾರತದ ಸಂವಿಧಾನಕ್ಕಾಗಿ ಫೆಡರಲ್ ಸರ್ಕಾರ ಸ್ಥಾಪಿಸುವ ಗುರಿಯತ್ತ ಇದು ಕೂಡ ಮುಂದುವರಿತಾ ಹೋಯ್ತು. ಅಲ್ಪಸಂಖ್ಯಾತರಿಗೆ ಸ್ಥಾನಗಳ ಮೀಸಲಾತಿಯೊಂದಿಗೆ ಜಂಟಿ ಮತದಾರನ ರೂಪಿಸ್ಲಿಕ್ಕೂ ಕೂಡ ಕೇಳ್ಕೊಳ್ಳಲಾಗಿತ್ತು. ಹಾಗಾಗಿ ಸಂಯುಕ್ತ ಒಕ್ಕೂಟದ ಫೆಡರಲ್ ಮಾದರಿ ಸರ್ಕಾರದ ರಚನೆಯ ಜೊತೆಗೆ ಒಂದು ವ್ಯವಸ್ಥಿತವಾದಂಥ ಶಾಸಕಾಂಗವನ್ನು ಮಾಡ್ತೀವಿ ಅಂತ ಏನೋ ಆಯ್ತು. ಬಟ್ ಆ ಒಂದು ವರದಿಯ ಮುಖ್ಯಾಂಶಗಳು ಅದಾಗಿತ್ತು. ಬಟ್ ಈ ಇದು ನೈನ್ಟೀನ್ ಟ್ವೆಂಟಿ ಏಟ್ಗೆ ಯಾಕೆ ಬಂತು ಅಂತ ಕೇಳ್ತೀನಿ.
ನಿಮಗೆಲ್ಲ ಗೊತ್ತಿದೆ, ಸಾವಿರದ ಒಂಬೈನೂರ ಇಪ್ಪತ್ತೇಳು ಸೈಮನ್ ಕಮಿಷನ್ಸ್ ಭಾರತಕ್ಕೆ ಬಂದಿತ್ತು. ಗೋ ಬ್ಯಾಕ್ ಸೈಮನ್ ಅಂತ ಹೇಳಿ ಎಲ್ಲ ಕಡೆ ಹರತಾಳುಗಳು ನಡೀತಾ ಇತ್ತು, ಹೌದಾ? ಯಾಕೆ ಅಂತಂದ್ರೆ ಸೈಮನ್ ಆಯೋಗ ಭಾರತಕ್ಕೆ ಬಂದಾಗ ಭಾರತದ ಸಂವಿಧಾನಿಕ ಸುಧಾರಣೆಗಳನ್ನು ನೀಡ್ತೀವಿ ಅಂತ ಒಂದು. ಯಾಕೆ ಅಂತಂದ್ರೆ ಹತ್ತೊಂಬತ್ತು ಹತ್ತೊಂಬತ್ತರ ಮಾಂಟೆಗೋ ಚಮ್ಸ್ಫರ್ಡ್ ಸುಧಾರಣೆಗಳಲ್ಲಿ ಎಷ್ಟು ಕೊಟ್ಟಿದ್ವಿ, ಅದು ಎಷ್ಟು ಇಂಪ್ಲಿಮೆಂಟ್ ಆಗಿದೆ ಅಂತ ಇವನ್ ರಿಪೋರ್ಟ್ ಮಾಡಕ್ ಬಂದವನು. ಬಟ್ ಈ ರಿಪೋರ್ಟ್ ಮಾಡಕ್ ಬಂದವ್ರಲ್ಲಿ ಯಾವುದೇ ಒಬ್ಬ ಭಾರತೀಯ ಸದಸ್ಯನನ್ನ ಅವ್ರು ನೇಮಿಸ್ಕೊಂಡಿರ್ಲಿಲ್ಲ. ಇದ್ದ ಏಳು ಜನರು ಕೂಡ ಬ್ರಿಟಿಷರಾಗಿದ್ರು. ಆ ಬ್ರಿಟಿಷರಿಗೆ ಭಾರತೀಯ ಒಂದು ನೆಲೆಗಟ್ಟಿನಲ್ಲಿ ಹೇಗೆ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ ಅನ್ನೋದು ಇಲ್ಲಿ ಕಾಂಗ್ರೆಸ್ I N C ತುಂಬಾನೇ ವಿರೋಧವನ್ನು ವ್ಯಕ್ತಪಡಿಸ್ತು. ವ್ಯಕ್ತಪಡಿಸಿದಾಗ ಆ ಸಂದರ್ಭದಲ್ಲೇ ಭಾರತದ ರಾಜ್ಯ ಕಾರ್ಯದರ್ಶಿಯಾಗಿದ್ದ ಲಾರ್ಡ್ ಬರ್ಕನ್ ಹೆಡ್, ಅದು ಬಿರ್ಕನ್ ಆರ್ ಬರ್ಕನ್ ಹೆಡ್, ಈತ ಭಾರತೀಯರನ್ನ ದೊಡ್ಡ ಅವಮಾನವಾಗಿ ಮಾತಾಡ್ತಾನೆ. ಏನೋ ಸರಿ, ಈಗ ನಮ್ಮನ್ನ ಸೈಮನ್ ಕಮಿಷನ್ ಸಂವಿಧಾನ ಸುಧಾರಣೆ ಮಾಡೋದಕ್ಕೆ ಬಂದಿದ್ದೀವಿ, ನೀವು ನಮ್ಮನ್ನು ಒಪ್ತಾ ಇಲ್ಲ, ಆದ್ರೆ ನಿಮಗೊಂದು ಸಂವಿಧಾನ ರಚಿಸೋದಕ್ಕೆ ನಿಮ್ಗೆ ಸಾಧ್ಯನಾ ಅಂತ ಪ್ರಶ್ನೆ ಆಗ್ತಾನೆ. ನಿಮಗೆ ಸಂವಿಧಾನ ರಚಿಸೋಕ್ ಆಗತ್ತಾ ಅಂತ ಕೇಳ್ಕತ್ತಾನೆ. ಇದು ಭಾರತೀಯ ನಾಯಕರಿಗೆ ಅತ್ಯಂತ ದೊಡ್ಡ ಸವಾಲಾಗಿ ಸ್ವೀಕಾರ ಮಾಡ್ಕೊಳ್ತಾರೆ ಮೋತಿಲಾಲ್ ನೆಹರು. ಅಷ್ಟು ಸುಲಭ ಬಿಡೋ ಮನುಷ್ಯನೇ ಅಲ್ಲ. ಹೊಂದಾಣಿಕೆ ಮಾಡ್ಕೊಳ್ಳೋ ಗುಣ ಅನ್ಯ ರಾಷ್ಟ್ರಗಳ ಜೊತೆಗೆ ಜವಾಹರ್ಲಾಲ್ ನೆಹರುಗಿರ್ಬೋದು, ಆದ್ರೆ ಮೋತಿಲಾಲ್ ನೆಹರು ಹಂಗಿಲ್ಲ. ಲಾರ್ಡ್ ಬರ್ಕನ್ ಹೆಡ್ ಕೇಳಿದ ತಕ್ಷಣವೇ ಸಾಧ್ಯನಾ ಅಂತ ನಮ್ಮನ್ನು ಪ್ರಶ್ನೆ ಮಾಡ್ತೀಯಾ ಅಂತ ಹೇಳಿ ಅವತ್ತೇ ತೀರ್ಮಾನ ಮಾಡ್ತಾರೆ. ಭಾರತೀಯರು ಸಾಮಾನ್ಯ ವರ್ಗವನ್ನ ಒಂದು ಕಣ್ ಒಂದು ಉತ್ತಮವಾದಂತ ಮಾರ್ಗವನ್ನ ಕಂಡ್ಕೊಳ್ಬೇಕು, ಸಂವಿಧಾನವನ್ನ ನಾವು ರಚಿಸಲೇಬೇಕು, ಆ ಸಾಮರ್ಥ್ಯ ನಮಗಿಲ್ಲವಾ ಅಂತ ಅವನು ಹೇಳಿದ್ದನ್ನ ಬಹಳ ಕೆಟ್ಟದಾಗಿ ನಮ್ಮನ್ನು ನಿಂದಿಸಿದ್ದನ್ನ ಚಾಲೆಂಜ್ ಆಗಿ ತೆಗೆದುಕೊಳ್ತಾರೆ. ಅವತ್ತಿನ ಭಾರತೀಯ ನಾಯಕರಲ್ಲಿ ಮುಖ್ಯವಾಗಿ ಈ ಸವಾಲನ್ನ ಸ್ವೀಕಾರ ಮಾಡ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೇಳರ ಡಿಸೆಂಬರ್ನಲ್ಲಿ ಸರ್ವಪಕ್ಷ ಸಮ್ಮೇಳನ ನಡೆದೋಗುತ್ತೆ. ಅಲ್ಲಿ ಸಂವಿಧಾನ ರಚನಾ ಕಾರ್ಯಕ್ಕೆ ಒಂದು ಸಮಿತಿಯನ್ನ, ಒಂದು ಪ್ರಾವಿಷನಲ್ ಆಗಿ ಒಂದು ಸಮಿತಿಯನ್ನ ರಚನೆ ಮಾಡ್ತಾರೆ. ಆ ರಚನೆ ಮಾಡಿದಾಗ ಮೇ ಹತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೆಂಟದು ಬಾಂಬೆನಲ್ಲಿ ಸರ್ವಪಕ್ಷ ಸಮ್ಮೇಳನ ನಡೆಯುತ್ತೆ. ಆ ಸಮ್ಮೇಳನದಲ್ಲಿ ಸಂವಿಧಾನ ರಚನಾ ಸಮಿತಿಗೋಸ್ಕರ ಮೋತಿಲಾಲ್ ನೆಹರು ಅವರ ನೇತೃತ್ವ, ಅವರಿಗೆ ಅಧ್ಯಕ್ಷತೆ ಕೊಡಲಾಗಿತ್ತು. ಅವ್ರಿಗೆ ಜವಾಹರ್ಲಾಲ್ ನೆಹರು ಅವರನ್ನ ಅವತ್ತು ಸೆಕ್ರೆಟರಿಯಾಗಿ ಮಾಡಿದ್ರು. ಇದ್ರ ಜೊತೆಗೆ ಅಲಿ ಇಮಾಮ್ ಅವರಿದ್ದು, ತೇಜ್ ಬಹದ್ದೂರ್ ಸಪ್ರು ಇದ್ರು, ಮಂಗಲ್ ಸಿಂಗ್ ಇದ್ರು, ಎಂ ಎಸ್ ಆನೆ ಇದ್ರು, ಸುಭಾಷ್ ಚಂದ್ರ ಬೋಸ್, ಶುಯಬ್ ಖುರೇಶಿ ಅವರು, ಜಿ ಆರ್ ಪ್ರಧಾನ್ ಅವರಿದ್ರು. ಇವರು ಬಹಳ ಪ್ರಮುಖವಾಗಿ ಸಂವಿಧಾನ ರಚನೆಯನ್ನ ಮಾಡಲೇಬೇಕು ಅಂತ ಹೇಳಿ ರೆಡಿಯಾದಂತ ಒಂದು ವರದಿ. ಹೀಗೆ ಸಮಿತಿ ಸಿದ್ಧಪಡಿಸಿದಂತ ಸಂವಿಧಾನ ಕರಡುವನ್ನೇ ನೆಹರು ಸಮಿತಿ ವರದಿ ಅಥವಾ ನೆಹರು ಕರಡು ವರದಿ ಅಂತ ಕೂಡ ಅವತ್ತಿನ ಕಾಲಕ್ಕಿದು ಹೆಸರುವಾಸಿ ಆಯ್ತು. ಬಟ್ ಇದನ್ನೆಲ್ಲ ಮಾಡೋದಕ್ಕೆ ಏನ್ ಮಾಡಿದ್ರು, ಆಗಸ್ಟ್ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ಲಕ್ನೋ ಸಮ್ಮೇಳನದಲ್ಲಿ, ಅದರ ಅಧಿವೇಶನದಲ್ಲಿ ಈ ವರದಿಯನ್ನ ರೆಡಿ ಮಾಡಿ ಸಲ್ಲಿಸ್ತಾರೆ. ಓಕೆ, ನೆನಪಿಟ್ಕೊಳ್ಳಿ, ಆಗಸ್ಟ್ ಹದಿನೈದಕ್ಕೆ ಇದು ಪ್ರಸ್ತುತ ಮುನ್ನೆಲೆಗೆ ಬರುತ್ತೆ. ಆದ್ರೆ ಅದೇ ವರ್ಷ I N ಸಿಯ ಸಮಾವೇಶದಲ್ಲಿ ಲಕ್ನೋದಲ್ಲಿ ಆರ್ಗನೈಸ್ ಆಗಿತ್ತು. ಅಲ್ಲಿ I N C ಇದನ್ನ ಸರ್ವ ಪಕ್ಷಗಳ ಸಮ್ಮೇಳನದ ಎದುರುಗಡೆ ಭಾರತೀಯರು ತಮಗಾಗಿ ಈ ಸಂವಿಧಾನವನ್ನ ರಚನೆ ಮಾಡ್ಕೊಂಡಿದ್ದೀವಿ, ಇದು ಜಗತ್ತಿನಲ್ಲೇ ಅತ್ಯುತ್ತಮವಾಗಿರ್ತಕ್ಕಂಥ ಪ್ರಯತ್ನ, ಇದು ಭಾರತದ ಸಂವಿಧಾನದ ಮೊದಲ ಪ್ರಯತ್ನ ಅಂತ ಹೇಳಿ ಈ ವರದಿಯನ್ನ ಅವತ್ತು ಸಲ್ಲಿಸಿದ್ರು. ಹೀಗಾಗಿ ಈ ವರದಿಯನ್ನೇ ನೆಹರು ವರದಿ ಅಂತನೂ ಕೂಡ ಕರೀತಾರೆ, ಅಥವಾ ಅದನ್ನ ಲಕ್ನೋ ವರದಿ ಅಂತನೂ ಕೂಡ ಕರೀತಾರೆ. ಎಕ್ಸಾಮಲ್ಲಿ ನಿಮಗೆ ಕನ್ಫ್ಯೂಸ್ ಮಾಡಬೇಕು ಅನ್ನೋ ಕಾರಣಕ್ಕೂ ಒಮ್ಮೊಮ್ಮೆ ಲಕ್ನೋ ವರದಿ ಅಂತನೂ ಕೂಡ ಕೊಡ್ತಾರೆ. ನೆನಪಿಟ್ಕ, ಲಕ್ನೋ ವರದಿ ಬೇರೆ ಏನೂ ಅಲ್ಲ, ಮೋತಿಲಾಲ್ ನೆಹರು ಅವರ ನೇತೃತ್ವದಲ್ಲಿ ಸಿದ್ಧಪಡಿಸಿದಂತಹ ನೆಹರು ವರದಿಯನ್ನ I N C ಸಮಾವೇಶದಲ್ಲಿ ಮಂಡಿಸಲಾಯಿತು ಆಗಸ್ಟ್ ಇಪ್ಪತ್ತೆಂಟಕ್ಕೆ. ಹಾಗಾಗಿ ಇದನ್ನ ಲಕ್ನೋ ವರದಿ ಅಂತನೂ ಕೂಡ ಕರೀತಾರೆ. ಸರಿ, ಲಕ್ನೋ ವರದಿಯಲ್ಲಿ ಹಂಗಾದ್ರೆ ಏನಂತ ಶಿಫಾರಸ್ಗಳಿತ್ತು ಅಂತ ಅವರು ಶಿಫಾರಸ್ ಹೇಳ್ತಾರೆ. ಬ್ರಿಟಿಷ್ ಕಾಮನ್ವೆಲ್ತ್ ಅಲ್ಲಿ ಭಾರತಕ್ಕೆ ಸ್ಥಾನಮಾನವನ್ನು ಕೊಡ್ತೀವಿ ಅನ್ನುವಂಥ ವಿಚಾರ. ಬ್ರಿಟಿಷ್ ಕಾಮನ್ವೆಲ್ತ್ ಅಲ್ಲಿ ನೀವು ಕೆನಡಾಕ್ಕೆ ಹೇಗೆ ಸ್ವಾತಂತ್ರ್ಯ ಕೊಟ್ಟಿದ್ದೀರೋ, ಆಸ್ಟ್ರೇಲಿಯಾಕ್ಕೆ ಹೇಗೆ ಸ್ವಾತಂತ್ರ್ಯ ಕೊಟ್ಟಿದ್ದೀರೋ, ಆ ತರದ ಡೊಮಿನಿಯನ್ ಸ್ಥಾನಮಾನವನ್ನು ನಮಗೆ ಕೊಡಬೇಕು. ಬರೀ ಒಕ್ಕೂಟದ ಸ್ವಾತಂತ್ರ್ಯ ಅಲ್ಲ, ಅದರ ಆಚೆಯೂ ಕೂಡ ಇದು ಬೇಕು ಅಂತ ಹೇಳಿದ್ರು. ಆದ್ರೆ ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್ ಇವರೆಲ್ಲ ಏನ್ ಹೇಳಿದ್ರು ಅಂದ್ರೆ, ಈ ಕಾಮನ್ವೆಲ್ತ್ ಒಕ್ಕೂಟಕ್ಕೆ ನೀವು ಯಾಕೆ ಸರೆಂಡರ್ ಆಗ್ತೀರಿ ಅಂತ. ಯಾಕಂದ್ರೆ ಇವರು ಅವಾಗ ಯಂಗೆಸ್ಟ್ ಲೀಡರ್ಗಳು. ಹಂಗಾಗಿ ಇವರು ನೀವು ನಮ್ಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಡ್ಲಿಕ್ಕೆ ಒಲವು ತೋರ್ಬೇಕು. ಹಂಗಾಗಿ ಹಿರಿಯ ನಾಯಕರು ಮೋತಿಲಾಲ್ ನೆಹರು ಇಂಥವರೆಲ್ಲ ಸೇರ್ಕೊಂಡು ತಗೊಳ್ತಾರ ತೀರ್ಮಾನ ನಮ್ಮಂತ ಯುವ ನಾಯಕರಿಗೆ ಇದು ಹಿಡಿಸ್ತಾ ಇಲ್ಲ ಅಂತ. ಹಂಗಾಗಿ ಪೂರ್ಣ ಒಲವು, ಸ್ವಾತಂತ್ರ್ಯದ ಒಲವಿನ ಕಡೆ ಇವರ ಓಡಾಟಗಳು ಶುರುವಾಯ್ತು. ಹಂಗಾಗಿನೇ ಮುಂದೆ ನೈನ್ಟೀನ್ ಟ್ವೆಂಟಿ ನೈನ್ ವೇಳೆಗೆ ಅವರು ಪೂರ್ಣ ಸ್ವರಾಜ್ ಘೋಷಣೆಯನ್ನು ಕೂಡ ಮಾಡೋದು. ಅದೇ ನೆಹರು ವರದಿಯಲ್ಲಿ ಕಾಮನ್ವೆಲ್ತ್ನ ಒಕ್ಕೂಟದಲ್ಲಿ ಸ್ವತಂತ್ರವೇನು ಕೇಳಿದ್ರು, ಅದಕ್ಕೆ ಓಕೆ ಕೊಟ್ಟರು ಕೂಡ. ಭಾರತದಲ್ಲಿ ಇವ್ರು ಹೇಳ್ತಾರೆ ಇಪ್ಪತ್ತೊಂದು ವರ್ಷಕ್ಕಿಂತ ಮೇಲ್ಪಟ್ಟ ಪುರುಷರು ಮಹಿಳೆಯರಿಗೆ ಮತದಾನದ ಹಕ್ಕನ್ನ ಕೊಡೋದು. ಅದ್ರ ಜೊತೆಗೆ ಇಲ್ಲಿ ವೆರಿ ಇಂಟ್ರೆಸ್ಟಿಂಗು, ಬಂತ ಮತದಾನದ ಹಕ್ಕಿನ ಜೊತೆಗೆ ಹತ್ತೊಂಬತ್ತು ಮೂಲಭೂತ ಹಕ್ಕುಗಳನ್ನ ಕೊಡ್ಲಾಗತ್ತೆ ಅಂತ ಹೇಳಿದ್ರು. ನೋಡಿ, ಈಗ ಆರು ಮೂಲಭೂತ ಹಕ್ಕುಗಳನ್ನು ಕೊಟ್ಟಿರೋದಾದ್ರೆ ಆಗ ಮೋತಿಲಾಲ್ ನೆಹರು ಹೇಳ್ತಾರೆ ಹತ್ತೊಂಬತ್ತು ಮೂಲಭೂತ ಹಕ್ಕುಗಳು ಈ ದೇಶದ ಜನರಿಗೆ ಸಿಗಬೇಕು ಅಂತ ವಾದ ಮಾಡಿದ್ರು. ಭಾರತೀಯ ನಾಗರಿಕೆ ಅಂದ್ರೆ ಪುರುಷರಿಗೆ ಮತ್ತು ಮಹಿಳೆಯರಿಗೆ ಸಮಾನ ಹಕ್ಕುಗಳನ್ನ ಕೊಡ್ತೇವೆ ಅಂತ. ಭಾರತದಲ್ಲಿ ಕಾನ್ಸ್ಟಿಟ್ಯೂಷನ್ಸ್ ಜಾರಿ ಆಗುವಾಗ ಏನೋ ಇತ್ತು, ಆದ್ರೆ ಅದು ಮುನ್ನೆಲೆಗೆ ಬರ್ಲಿಕ್ಕೆ ಬಹಳ ಕಷ್ಟ ಆಗಿತ್ತು. ಆದ್ರೆ ನೆಹರು ತಮ್ಮ ವರದಿಯಲ್ಲಿ ಇದನ್ನ ಮೋತಿಲಾಲ್ ನೆಹರು ಅವಾಗಲೇ ಸೇರಿಸ್ಬಿಟ್ಟಿದ್ರು, ಪುರುಷರಿಗೂ ಮಹಿಳೆಯರಿಗೂ ಸಮಾನ ಹಕ್ಕುಗಳು ದೊರಬೇಕು ಅಂತ. ಅವ್ರು ಇನ್ನೊಂದು ಇಂಟ್ರೆಸ್ಟಿಂಗ್ ಹೇಳ್ತಾರೆ, ಭಾರತದಲ್ಲಿ ರಚನೆಯಾದ ಯಾವುದೇ ರಾಜ್ಯಕ್ಕಾಗ್ಲಿ ಪ್ರಾಂತ್ಯಕ್ಕಾಗ್ಲಿ ಪ್ರತ್ಯೇಕ ಧರ್ಮ ಅಂತ ನಾವಿಲ್ಲಿ ಕನ್ಸಿಡರ್ ಮಾಡೋದಿಲ್ಲ.
ಧರ್ಮದ ಆಧಾರಿತ ಸಂವಿಧಾನ ಸ್ವಾತಂತ್ರ್ಯವನ್ನ ನಾವು ಕೊಡೋಲ್ಲ ಅಂತ ಹೇಳಿದ್ರು. ಆದ್ರೆ ನಮ್ಮಲ್ಲಿ ಎಲ್ಲರೂ ಸಮಾನರು ಅಂತ ಹೇಳ್ತದೆ ಸಂವಿಧಾನ. ಆದ್ರೆ ಕೆಲವೊಂದು ರಿಲಿಜಿಯನ್ಸ್ಗಳಿಗೆ ಕೆಲವೊಂದು ಸ್ಪೆಷಾಲಿ ಅವಕಾಶಗಳನ್ನ ಕೊಟ್ಟಿರೋದು ನಮ್ಮ ಜವಾಹರ್ಲಾಲ್ ನೆಹರು ವರದಿಯಲ್ಲಿ. ಆದರೆ ಮೋತಿಲಾಲ್ ನೆಹರು ವರದಿಯಲ್ಲಿ ಹಂಗಿರ್ಲೇ ಇಲ್ಲ. ಯಾವುದೇ ರಾಜ್ಯಕ್ಕೆ ಪ್ರತ್ಯೇಕ ಧರ್ಮ ಇರೋದಿಲ್ಲ ಅಂತಾನೆ ಹೇಳ್ತಾರೆ ಅವರು. ಮತ್ತವ್ರು ಇನ್ನೂ ಒಂದು ಮಾತು ಮುಂದೆ ಹೋಗಿ ಹೇಳ್ತಾರೆ, ಯಾವುದೇ ಸಮುದಾಯಕ್ಕೂ ಪ್ರತ್ಯೇಕ ಮತದಾರ ಕ್ಷೇತ್ರವನ್ನು ಕೊಡೋದಿಲ್ಲ. ಈಗ ನಮ್ಮಲ್ಲಿ ದೊಡ್ಡ ಮಟ್ಟದಲ್ಲಿ ಅದಿದೆ, ಬಟ್ ಅವಾಗ ಅವ್ರು ಅದು ಇಲ್ಲ, ಕೊಡೋ ಹಾಗಿಲ್ಲ, ಎಲ್ಲರೂ ಸಮಾನರು ಅಂದ್ಮೇಲೆ ಎಲ್ಲರೂ ಸಮಾನರೇ. ಇದು ಅಲ್ಪಸಂಖ್ಯಾತ ಸ್ಥಾನಗಳ ಮೀಸಲಾತಿಯನ್ನು ಕೂಡ ಒದಗಿಸೋದಕ್ಕೆ ಒಂದು ಕಡೆ ಮನವಿಯಲ್ಲಿ ಸೇರಿಸ್ತಾರೆ. ಯಾವಾಗ? ಮಹಮ್ಮದ್ ಅಲಿ ಜಿನ್ನಾ ಅವರ ವಿರೋಧದ ನಂತರ. ಇನ್ನು ಕೇಂದ್ರದಲ್ಲಿ ಮುಸ್ಲಿಮರಿಗೆ ಸ್ಥಾನಗಳಿಗೆ ಮೀಸಲಾತಿಯನ್ನ ಇದು ಒದಗಿಸಿತ್ತು. ಅಲ್ಪಸಂಖ್ಯಾತರಾಗಿದ್ದಂಥ ಪ್ರಾಂತ್ಯಗಳಲ್ಲಿ ಅಂದ್ರೆ ಬಂಗಾಳ ಮತ್ತು ಪಂಜಾಬ್ಗಳಲ್ಲಿ ಅಂತೆ ಇದು ಎನ್ ಡಬ್ಲ್ಯೂ ಇ ಪಿ ಅಂತ ನಾರ್ತ್ ವೆಸ್ಟ್ ಫ್ರಂಟೈನರ್ ಅಂತ ಏನ್ ಕರಿತೀವಿ, ಈ ಭಾಗಗಳಲ್ಲಿ ಮುಸ್ಲಿಮೇತರಿಗೂ ಕೂಡ ಮೀಸಲಾತಿಯನ್ನು ಒದಗಿಸೋದಕ್ಕೆ ಇಲ್ಲಿ ಕಾಯ್ದೆಯನ್ನು ಮಾಡಲಾಗಿತ್ತು. ಯಾಕೆ ಅಂತಂದ್ರೆ ಬರೀ ನೀವು ಬಂಗಾಳ ಪ್ರಾಂತ್ಯದಲ್ಲಿ ಬರೀ ಮುಸ್ಲಿಮರಿಗೆ ಕೊಟ್ಬಿಟ್ರೆ ಅಲ್ಲಿ ಹಿಂದೂ ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಕೊಡ್ತೀರಿ. ಈ ಕಡೆ ಪಾಕಿಸ್ತಾನ್ ಪಂಜಾಬ್ನ ಪ್ರಾಂತ್ಯ ಏನಿದೆ ಇಲ್ಲೂ ನೀವು ಬರೀ ಮುಸ್ಲಿಮರಿಗೆ ಕೊಡ್ಲಿಕ್ಕಾಗಲ್ಲ, ಇಲ್ಲೂ ಕೂಡ ಅಲ್ಪಸಂಖ್ಯಾತರು ಹಿಂದೂಗಳಿಗೂ ಕೂಡ ರಿಸರ್ವೇಶನ್ಸ್ ಅನ್ನ ನಾನು ಕೊಡ್ತೇನೆ ಅಂತ. ನೋಡಿ, ಎಲ್ಲಿ ನೀವು ಕೇಳ್ತೀರೋ ಮತ್ತೆ ಅಲ್ಲಿ ನೀವು ಇದನ್ನ ಕೊಡಬೇಕು ಅನ್ನೋದು ಇಂಡೈರೆಕ್ಟ್ ಆಗಿ ಮೋತಿಲಾಲ್ ನೆಹರು ಮಹಮ್ಮದ್ ಅಲಿ ಜಿನ್ನಾ ಹೇಳ್ತಾ ಬಂದ್ರು. ಜೊತೆಗೆ ಇವ್ರು ಹೇಳ್ತಾರೆ, ಕೇಂದ್ರದೊಂದಿಗೆ ಸಂಯುಕ್ತ ಅಧಿಕಾರವನ್ನ ಹೊಂದಿರುವ ಫೆಡರಲ್ ಸ್ವರೂಪದ ಅಧಿಕಾರವನ್ನು ಕೊಡ್ತೇವೆ ಅಂತ. ಈಗಲೂ ಅಷ್ಟೇ, ಸ್ಟೇಟ್ ಅಲ್ಲಿ ಒಂದು ಗೌರ್ಮೆಂಟ್ ಇರುತ್ತೆ, ಸೆಂಟ್ರಲ್ ಒಂದು ಗೌರ್ಮೆಂಟ್ ಇರುತ್ತೆ, ಸ್ಟೇಟ್ ಇಂದ ಸೆಂಟ್ರಲ್ಗಳಿಗೂ ಆಯ್ಕೆ ಆಗ್ತಕ್ಕಂಥದ್ದಿದೆ. ಹಾಗೂ ಕೇಂದ್ರದಿಂದ ರಾಜ್ಯದ ಕಂಟ್ರೋಲ್ ಅಂದ್ರೆ ರಾಜ್ಯಪಾಲರ ಮುಖಾಂತರ ಮಾಡ್ತಾರೆ, ಮೇಲೊಬ್ಬ ರಾಷ್ಟ್ರಪತಿ ಇರ್ತಾರೆ. ಈ ತರದ ಒಂದು ಒಕ್ಕೂಟದ ಫೆಡರಲ್ ಮಾದರಿಯ ಸರ್ಕಾರಿ ವ್ಯವಸ್ಥೆಯನ್ನ ಅವತ್ತು ಕೂಡ ಅವರೇ ಪ್ರಸ್ತಾಪ ಮಾಡ್ತಾರೆ. ಕೇಂದ್ರದಲ್ಲಿ ಉಭಯ ಸದನಗಳ ಶಾಸಕಾಂಗ ಇರ್ತಾ ಇರುತ್ತೆ, ಸಚಿವಾಲಯ ಶಾಸಕಾಂಗದ ಜವಾಬ್ದಾರಿಯನ್ನು ಹೊಂದಿರುತ್ತೆ ಅಂತ ಕೂಡ ಹೇಳಿದ್ರು. ಗವರ್ನರ್ ಜನರಲ್ ಭಾರತ ಸಂವಿಧಾನದ ಮುಖ್ಯಸ್ಥರಾಗಿರ್ತಾರೆ, ಅವರನ್ನ ಬ್ರಿಟಿಷ್ ದೊರೆಯೇ ನೇಮಕ ಮಾಡಬಹುದು. ಆದ್ರೆ ಅವನಿಗೆ ಪೂರ್ಣ ಸ್ವಾತಂತ್ರ್ಯವನ್ನು ಇವ್ರು ಕಟ್ ಮಾಡಿದ್ರು. ನಮಗೆ ಸ್ವಾತಂತ್ರ್ಯ ಬರೋವರೆಗೂ ಅವ್ನು ಇರ್ಲಿ ಅಂತ, ಹಂಗಾಗಿ ಲಾರ್ಡ್ ಮೌಂಟ್ ಬ್ಯಾಟನ್ ವರ್ಗೂ ಕೂಡ ಅದನ್ನ ಮುಂದುವರ್ಸ್ಕೊಂಡು ಬರ್ತಾರೆ. ಭಾರತದಲ್ಲಿ ಈಗಿರೋಗಿಂತ ಹೊಸ ಮಾದರಿಯ ಸುಪ್ರೀಂ ಕೋರ್ಟ್ ರಚನೆಗೆ ಇದು ಪ್ರಸ್ತಾಪ ಮಾಡ್ತು. ನಿಮಗೆ ಗೊತ್ತಿದೆ, ಸಾವಿರದ ಏಳು ಏಳುನೂರ ಎಪ್ಪತ್ಮೂರರ ರೆಗ್ಯುಲೇಟಿಂಗ್ ಆಕ್ಟ್ ಅಲ್ಲೇ ಸುಪ್ರೀಂ ಕೋರ್ಟ್ ರಚನೆಗೆ ಬಂದಿತ್ತು. ನೈನ್ಟೀನ್ ತರ್ಟಿ ಫೈವ್ ಅಲ್ಲಿ ವ್ಯವಸ್ಥಿತವಾದ ಸುಪ್ರೀಂ ಕೋರ್ಟ್ ರಚನೆ ಆಗಿತ್ತು. ಅದರಲ್ಲೂ ಕೆಲವು ಲೂಪ್ಸ್ಗಳಿದ್ವು. ಅದ್ರ ಮಧ್ಯೆ ಈ ನೈನ್ಟೀನ್ ಟ್ವೆಂಟಿ ಏಟ್ ಅಲ್ಲಿ ಎಪ್ಪತ್ಮೂರರ ಈ ಒಂದು ಸುಪ್ರೀಂ ಕೋರ್ಟ್ನ ಸುಧಾರಣೆಗಳ ವಿರುದ್ಧ ಇವ್ರು ಇಲ್ಲಿ ಮಾತಾಡ್ತಾರೆ.
ಪ್ರತಿ ಪ್ರಾಂತ್ಯಗಳ ರಚನೆಯನ್ನ ಭಾಷಾವಾರು ಆಧಾರದಲ್ಲೇ ರಚನೆ ಮಾಡ್ತೀವಿ. ನೋಡಿ, ಆವಾಗ್ಲೇ ಮೋತಿಲಾಲ್ ನೆಹರು ಹೇಳಿದ್ರು. ಬಟ್ ಸ್ವತಂತ್ರ ಬಂದ್ಮೇಲೆ ಜವಾಹರ್ಲಾಲ್ ನೆಹರು ಮಾಡಿದ್ದೇನೋ, ಮೊದಲು ನಾಲ್ಕು ಭಾಗ ಮಾಡ್ತೀನಿ ಅಂದ್ರು, ಇದು ನಡಿಲಿಲ್ಲ. ಜೆ ವಿ ಪಿ ಕಮಿಟಿ ಕಳಿಸಿದ್ರು, ಧರ್ಮದ ಆಧಾರದ ಮೇಲೆ ಡಿವೈಡ್ ಮಾಡೋಣ ಅಂದ್ರು, ಇದು ನಡಿಲಿಲ್ಲ. ಕೊನೆಗೆ nineteen fifty three Fazal Ali commissions ಅಪ್ಪನ ವಿಚಾರಕ್ಕೆ ವಾಪಸ್ ಮರಳಿದ್ರು ನೆಹರು. ನಾನು ಅದಕ್ಕೆ ಹೇಳಿದ್ದು, ಅಪ್ಪನ ಸಂವಿಧಾನ ಮಗನ ಸಂವಿಧಾನಕ್ಕಿಂತ ತುಂಬಾ ಗ್ರೇಟ್ ಆಗಿತ್ತು ಅಂತ. ಮತ್ತಿವ್ರು ಏನು ಹೊಸದ್ ಮಾಡಕ್ ಹೋಗ್ಲಿಲ್ಲ, ಅಲ್ಲಿ ಇದನ್ನ ಮತ್ತೆ ರೀಕಾಪಿ ಮಾಡ್ಕಂತ ಬಂದ್ರು. ಮತ್ತವ್ರು ಹೇಳ್ತಾರೆ ದೇಶದ ಮುಖ್ಯ ಭಾಷೆ ಭಾರತೀಯವಾಗಿರುತ್ತದೆ ಅಂತ. ಅದರಲ್ಲಿ ಅವರೆಲ್ಲ ಹೇಳ್ತಾರೆ ದೇವನಾಗರಿ ಲಿಪಿಯನ್ನ ಕೂಡ ಬಳಸ್ಕೋತಿದಿ, ಸಂಸ್ಕೃತ, ಹಿಂದಿ, ತೆಲುಗು, ತಮಿಳ್, ಕನ್ನಡ, ಬೆಂಗಾಲಿ, ಮರಾಠಿ ಮತ್ತು ಗುಜರಾತಿ ಭಾಷೆಗಳಲ್ಲೂ ಕೂಡ ಸಂವಿಧಾನವನ್ನ ನಾನು ಬರೆಸ್ತೀನಿ ಅಂತ. ಮತ್ತೆ ಭಾರತದಲ್ಲಿ ಮುಂದೆ ಇಂಗ್ಲಿಷ್ ಬಳಕೆಯನ್ನ ನಾನು ಅನುಮತಿ ಕೊಡ್ತೇನೆ. ಯಾಕೆ ಅಂತಂದ್ರೆ ಮರಾಠಿಯವನಿಗೆ ಹಿಂದಿಯಲ್ಲಿ ಏನ್ ಬರ್ದಿದೆ ಅಂತ ತಿಳ್ಕೋಬೇಕು ಅಂತ ಆಗಲ್ಲ, ಅಥವಾ ಕನ್ನಡದವನಿಗೆ ಮರಾಠಿಯಲ್ಲಿ ಏನ್ ಬರ್ದಿದ್ದಾರೆ ಅಂತ ತಿಳ್ಕೊಳಕ್ಕಾಗಲ್ಲ. ಹಾಗಾಗಿ ಇಂಗ್ಲಿಷ್ ಒಂದು ಲಿಂಕ್ ಲ್ಯಾಂಗ್ವೇಜ್ ಆಗಿ ಬಳಸೋದಕ್ಕೆ ನಾನು ಅವಕಾಶ ಮಾಡಿಕೊಡ್ತೀನಿ ಅಂದ್ರು. ಎಷ್ಟು ಮಜವಾಗಿ ಬರೀತಾರೆ ಇವರು ಅಂದ್ರೆ, ಆವತ್ತಿನ ಪ್ರಸ್ತುತ ಸಮಸ್ಯೆಗಳ ವಿರುದ್ಧ ಅವತ್ತಷ್ಟು ದೊಡ್ಡ ಚಿಂತನೆ ಇತ್ತು. ಹಾಗಾದ್ರೆ ಇದರ ಪ್ರಕ್ರಿಯೆ ಏನಾಯ್ತು ಅಂತ ನೋಡೋಣ. ಅವರು ಪ್ರಕ್ರಿಯೆಯಲ್ಲಿ ಬರ್ತಾರೆ. ಕೋಮು ಪ್ರಾತಿನಿಧ್ಯದ ವಿಷಯ ಇಲ್ಲೊಂದು ವಿವಾದಾಸ್ಪದವಾಗಿ ಕಾಣಿಸ್ಕೋತು. ಯಾಕೆಂತಂದ್ರೆ ಬಂಗಾಳದಲ್ಲೂ ಕೊಡಿ, ಇಲ್ಲೂ ಕೊಡಿ, ಮತ್ತೆ ಮುಸ್ಲಿಂ ಲೀಗ್ ಇಡೀ ಭಾರತದಲ್ಲಿ ಕೊಡಿ ಅಂತ ಅಷ್ಟೇ ಕೇಳಿದ್ರಿಂದ ಇಲ್ಲಿ ನೀವು ಕೊಡೋದಕ್ಕೆ ಒಪ್ಕೊಳ್ಳಿ ಅಂತ ಹೇಳಿದ್ರು. ಹಿಂಗಾಗಿದ್ರಿಂದ ಡಿಸೆಂಬರ್ ನೈನ್ಟೀನ್ ಟ್ವೆಂಟಿ ಸೆವೆನ್ ನಲ್ಲಿ ಅನೇಕ ಮುಸ್ಲಿಂ ನಾಯಕರೇ ದೆಹಲಿಯಲ್ಲಿ ಮೋತಿಲಾಲ್ ನೆಹರು ಅವ್ರನ್ನ ಭೇಟಿ ಮಾಡ್ತಾರೆ. ಕೆಲವು ಪ್ರಸ್ತಾಪಗಳನ್ನು ಮುಂಚೆನೆ ಇಟ್ಟಿದ್ರು. ಇದನ್ನ ಕಾಂಗ್ರೆಸ್ ತನ್ನ ಮದ್ರಾಸ್ ಅಧಿವೇಶನದಲ್ಲಿ ಅಂಗೀಕಾರ ಮಾಡ್ತೋ. ಆ ಪ್ರಸ್ತಾವನೆಗಳಲ್ಲಿ ಕೆಲವು ಪ್ರತಿಕ್ರಿಯೆಗಳನ್ನ ಇದಕ್ಕೆ ಕೊಟ್ರು. ಆಯ್ತು, ಮೀಸಲಾತಿ ಕೊಡ್ತೀರಿ, ಎಷ್ಟು ಕೊಡ್ತೀರಿ ಅನ್ನೋ ವಿಚಾರ. ಈಗ ಕೇಂದ್ರ ಶಾಸಕಾಂಗದಲ್ಲಿ ಇವ್ರು ಹೇಳಿದ್ರು one by three, one by three, okay, ಅಷ್ಟು ನಿಮ್ಗೆ ಮೀಸಲಾತಿಯನ್ನ ಕೊಡ್ತೇವೆ. ಓಕೆ, ಇನ್ನು ಪಂಜಾಬ್ ಮತ್ತು ಬಂಗಾಳದಲ್ಲಿ ಮುಸ್ಲಿಮರಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಪ್ರಾತಿನಿಧ್ಯ ಕೊಡ್ತೀವಿ, ಎಲ್ಲಾ ಕಡೆ ಕೊಡೋದಿಲ್ಲ, ಎಲ್ಲೆಲ್ಲಿ ಅವರ ಪ್ರಾತಿನಿಧ್ಯತೆ ಕೊಡಬೇಕೋ ಅಲ್ಲಿ ಕೊಡ್ತೀವಿ ಅಂತ. ಜೊತೆಗೆ ಹೇಳ್ತಾರೆ, ಮುಸ್ಲಿಂ ಬಹುಮತದೊಂದಿಗೆ ಮೂರು ಹೊಸ ಪ್ರಾಂತ್ಯಗಳ ರಚನೆಗೆ ಅವಕಾಶ ಮಾಡಿಕೊಡ್ತೀನಿ. ಒಂದು ಸಿಂಧ್ ಪ್ರಾಂತ್ಯ, ಇನ್ನೊಂದು ಬಲೂಚಿಸ್ತಾನ್ ಪ್ರಾಂತ್ಯ ಮತ್ತು ವಾಯುವ್ಯ ಫ್ರಂಟಿಯರ್ ಪ್ರಾಂತ್ಯ. ಆದ್ರೆ ಇಲ್ಲೆಲ್ಲೂ ಬಂಗಾಳದ ವಿಚಾರವನ್ನು ಅವ್ರು ಮಾಡಿರಲಿಲ್ಲ, ನೆನಪಿಡಿಕೊಳ್ಳಿ. ಆದಾಗ್ಯೂ ಹಿಂದೂ ಮಹಾಸಭಾ ಹೊಸ ಪ್ರಾಂತ್ಯಗಳ ರಚನೆ ಮತ್ತು ಬಂಗಾಳ ಹಾಗೂ ಪಂಜಾಬ್ನಲ್ಲಿ ಕೋಮು ಪ್ರಾತಿನಿಧ್ಯ ಕೊಡೋದನ್ನ ವಿರೋಧ ಮಾಡ್ತು. ಆದರೂ ಕಟ್ಟುನಿಟ್ಟಾಗಿ ಏಕೀಕೃತ ವ್ಯವಸ್ಥೆಗೆ ಇದು ಒತ್ತಾಯಿಸಿದ್ದಂತೂ ಸತ್ಯ.
ಇಷ್ಟೆಲ್ಲ ವಿರೋಧಗಳ ನಡುವೆ ಈ ವರದಿ ಹಿಂದೂ ಗುಂಪಿಗೆ ರಿಯಾಯಿತಿಗಳನ್ನು ಕೂಡ ನೀಡಿತ್ತು. ಜಂಟಿ ಮತದಾರರ ವ್ಯವಸ್ಥೆಯಲ್ಲೂ ಅಲ್ಪಸಂಖ್ಯಾತರಿಗೆ ಮಾತ್ರ ಮತ್ತು ಮುಸ್ಲಿಮರಿಗೆ ಸೀಟುಗಳನ್ನ ಮೀಸಲಿಡುವ ವ್ಯವಸ್ಥೆಯನ್ನು ಕೂಡ ಅನುಸರಿಸ್ಕೊಳ್ತಾ ಒಂದು ಬ್ಯಾಲೆನ್ಸ್ ಮಾಡುವ ವ್ಯವಸ್ಥೆಗೆ ಮೋತಿಲಾಲ್ ನೆಹರು ಕೈ ಹಾಕಿದ್ರು. ಏನೇ ಮಾಡಿದ್ರು ವಿಚಾರಗಳಲ್ಲಿ ತುಂಬಾನೇ ಸ್ಟ್ರಾಂಗೆಸ್ಟ್ ಆಗಿದ್ದಂಥ ಮೋತಿಲಾಲ್ ನೆಹರು ಡೊಮಿನಿಯನ್ ಸ್ಥಾನಮಾನವನ್ನ ನೀಡಿದ ನಂತರವೇ ಸಿಂಧ್ ಅನ್ನೋ ಹೊಸ ಪ್ರಾಂತ್ಯವನ್ನ ಬಾಂಬೆಯಿಂದ ಬೇರ್ಪಡಿಸ್ತಾನೆ. ಅಲ್ಲಿವರೆಗೂ ಇಲ್ಲ ಅಂತ, ಭಾರತ ಸ್ವತಂತ್ರಗೊಂಡ ಮೇಲೇನೆ ಅಂತ. ಬಟ್ ನಮ್ಮಲ್ಲಿ ಅದಂಗ ಆಗ್ಲಿಲ್ಲಲ್ವಾ? ಭಾರತ ಸ್ವತಂತ್ರ ಆಗುವಾಗ ವಿಭಜನೆ ಮೊದಲು, ಅನಂತರ ಸ್ವಾತಂತ್ರ್ಯ ಅಂತ ಜವಾಹರ್ಲಾಲ್ ನೆಹರು ಒಪ್ಕೊಂಡ್ರು. ಅದು ಮೋತಿಲಾಲ್ ನೆಹರು ಅವತ್ತು ಒಪ್ಕೊಂಡಿರ್ಲಿಲ್ಲ ಹಿಂದೆ. ಅಲ್ಲಿನ ಹಿಂದೂ ಅಲ್ಪಸಂಖ್ಯಾತರಿಗೂ ಕೂಡ ಸಿಂಧ್ ಪ್ರಾಂತ್ಯದಲ್ಲಿ ಪ್ರಾತಿನಿಧ್ಯವನ್ನ, ಮೀಸಲಾತಿಯನ್ನ ಮೀಸಲು ಇಡ್ತೀನಿ ಅಂತ. ಈ ವರದಿಯನ್ನೆಲ್ಲ ಚರ್ಚೆ ಮಾಡೋಕೆ ನೈನ್ಟೀನ್ ಟ್ವೆಂಟಿ ಏಟ್ ಕಲ್ಕತ್ತಾದಲ್ಲಿ ಸರ್ವಪಕ್ಷ ಸಮ್ಮೇಳನ ಕರೀತಾರೆ. ಜಿನ್ನಾ ವರದಿಗೆ ಮೂರು ತಿದ್ದುಪಡಿಗಳನ್ನ ಮಾಡಬೇಕು ಅಂತೇಳಿ ಆ ಒಂದು ದೊಡ್ಡ ಸಮಿತಿಯಲ್ಲಿ ಒತ್ತಾಯ ಮೂಡ್ಬಂತು. ಆದ್ರೂ ಕೂಡ ಕೇಂದ್ರ ಶಾಸಕಾಂಗದಲ್ಲಿ ಒನ್ ಬೈ ಥರ್ಡ್ ಪ್ರಾತಿನಿಧ್ಯ ನೀಡಬೇಕು ಅನ್ನುವಂಥ ವಿಚಾರವನ್ನ ಹೆಚ್ಚಾಗಿ ಒತ್ತಾಯಿಸಿದ್ರು. ಸಾರ್ವತ್ರಿಕ ವಯಸ್ಕ ಮತದಾನದ ಹಕ್ಕು ಸ್ಥಾಪನೆಯಾಗುವವರೆಗೂ ಕೂಡ ಪಂಜಾಬ್ ಮತ್ತು ಬಂಗಾಳದ ಮುಸ್ಲಿಮರಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡಬೇಕು ಅಂತ ಹೇಳಿದ್ರು. ಯಾಕೆ ಸಿಂಧ್ ಪ್ರಾಂತ್ಯವನ್ನು ಕೊಡಲ್ಲ ಅಂತಂದ್ರು ಅಂದ್ರೆ ಅವಾಗ ಇಲ್ಲಿ ಅವರು ಪಂಜಾಬ್ ಪ್ರಸ್ತಾಪ ಮಾಡ್ತಾರೆ. ಉಳಿದ ಅಧಿಕಾರಗಳನ್ನ ಪ್ರಾಂತ್ಯಗಳಿಗೆ ನೀಡಬೇಕು ಹೊರತು ಕೇಂದ್ರಕ್ಕಲ್ಲ, ಕೇಂದ್ರದಿಂದ ಡೈರೆಕ್ಟ್ ಕಂಟ್ರೋಲ್ ಮಾಡೋದು ಬೇಡ, ಆಯಾ ಪ್ರಾಂತ್ಯಗಳಿಗೆ ಮೀಸಲಾತಿ ಕೊಡಿ ಅಂತ. ಅವಾಗ ನಾವೆಲ್ಲ ಪಂಜಾಬ್ ಪ್ರಾಂತ್ಯದಲ್ಲಿ, ಎನ್ ಎಸ್ ಸಿ ಡಬ್ಲ್ಯೂ ಪ್ರಾಂತ್ಯದಲ್ಲಿ ಸ್ವತಂತ್ರ ಮಾಡ್ಕೊಳ್ಬಹುದು ಅಂತ ಮುಸ್ಲಿಂ ಲೀಗ್ನ ಒಂದು ಒಳ ಸಂಚಿದು. ಬಟ್ ಅದನ್ನ ಇಲ್ಲ ಅವರು ಪ್ರಸ್ತಾವನೆಯಲ್ಲಿ ಇಡ್ತಾರೆ. ಜಿನ್ನಾ ಅವರ ಈ ಬೇಡಿಕೆಗಳು ಈಡೇರದ ಕಾರಣ ಅವರು ಮಾರ್ಚ್ ನೈನ್ಟೀನ್ ಟ್ವೆಂಟಿ ನೈನ್ ಇದನ್ನ ಯಾವಾಗ ಮೋತಿಲಾಲ್ ನೆಹರು ತಿರಸ್ಕೃತಗೊಳಿಸ್ತಾರೋ ಅವಾಗ ನೈನ್ಟೀನ್ ಟ್ವೆಂಟಿ ನೈನ್ ಹದಿನಾಲ್ಕು ಅಂಶಗಳನ್ನ ನೀಡ್ತಾರೆ. ಇದು ಲೀಗ್ನ ಎಲ್ಲ ಭವಿಷ್ಯದ ಕಾರ್ಯಸೂಚಿ ಆಧಾರವಾಗಿ ಕೈಗೊಂಡಂತ ವಿಚಾರ ಅಂತ ಎಲ್ಲರಿಗೂ ಕೂಡ ಅನ್ನಿಸ್ತು. ಹಂಗಾರೆ ಜಿನ್ನಾ ವರದಿಯ ಹದಿನಾಲ್ಕು ಅಂಶಗಳು ಏನ್ ಕೇಳಿದ್ರು? ಭಾರತದ ಪ್ರಾಂತ್ಯಗಳೊಂದಿಗೆ ಉಳಿದಿರುವ ಅಧಿಕಾರಗಳೊಂದಿಗೆ ಫೆಡರಲ್ ಸಂವಿಧಾನವನ್ನ ಕೊಡ್ತೀವಿ, ಕೊಡ್ರಿ. ಎಲ್ಲಾ ಪ್ರಾಂತ್ಯಗಳಿಗೂ ಸಮಾನ ಸ್ವಾಯತ್ತತೆಯನ್ನು ನಮಗೂ ಕೊಡಿ. ಎಲ್ಲ ರಾಜ್ಯಗಳ ಒಪ್ಪಿಗೆ ಇಲ್ಲದೆ ಯಾವುದೇ ಸಾಂವಿಧಾನಿಕ ತಿದ್ದುಪಡಿ ಮಾಡುವಂತ ಅಧಿಕಾರವನ್ನು ಇಡಬೇಡಿ, ಅಂದ್ರೆ ಪ್ರತಿ ರಾಜ್ಯಗಳಿಗೂ ಸ್ವತಂತ್ರ ಕೊಡಿ ಅಂತ. ಎಲ್ಲಾ ಶಾಸಕಾಂಗಗಳು ಮತ್ತು ಚುನಾಯಿತ ಸಂಸ್ಥೆಗಳು ಒಂದು ಪ್ರಾಂತ್ಯದಲ್ಲಿ ಮುಸ್ಲಿಂ ಬಹುಮತವನ್ನ ಅಲ್ಪಸಂಖ್ಯಾತ ಅಥವಾ ಸಮಾನತೆಗೆ ತಗ್ಗಿಸದೆ ಸಾಕಷ್ಟು ಮುಸ್ಲಿಂ ಪ್ರಾತಿನಿಧ್ಯವನ್ನ ನೀವು ಹೊಂದಲಿಕ್ಕೆ ಅವಕಾಶ ನೀಡಬೇಕು ಅಂತ. ಅಂದ್ರೆ ಏನ್ ಮೂರು ಪ್ರಾಂತ್ಯಗಳಲ್ಲಿ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಇವ್ರು ಏನ್ ಹೇಳಿದ್ರು, ಇಲ್ಲಿ ಹಿಂದೂಗಳಿಗೆ ಮೀಸಲಾತಿ ಬೇಡ ಅನ್ನೋದು ಇಂಡೈರೆಕ್ಟ್ ಆಗಿದ್ದು ಲೀಗ್ನ ವರದಿ ಆಗಿತ್ತು. ಪ್ರಾತಿನಿಧ್ಯವನ್ನ ಕೊಡಬೇಕು ಮುಸ್ಲಿಮರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಅಂತ. ಮತ್ತೆ ಸರ್ಕಾರಿ ಸೇವೆಗಳಲ್ಲಿ ಮತ್ತೆ ಸ್ವ ಆಡಳಿತದ ಸಂಸ್ಥೆಗಳಲ್ಲಿ ಮುಸ್ಲಿಮರಿಗೆ, ಅಂದ್ರೆ ಸಾಕಷ್ಟು ಮುಸ್ಲಿಮರಿಗೆ ಹೆಚ್ಚಿನ ಪ್ರಾತಿನಿಧ್ಯ ಕೊಡಿ ಅಂತ. ಆಡಳಿತ ಸೇವೆಗಳಲ್ಲಿ, ಸರ್ಕಾರಿ ಸೇವೆಗಳಲ್ಲಿ ಹೆಚ್ಚಿನ ಪ್ರಾತಿನಿಧ್ಯ.
ಕೇಂದ್ರ ಶಾಸಕಾಂಗದಲ್ಲಿ ಒನ್ ಬೈ ಥರ್ಡ್ ಪ್ರಾತಿನಿಧ್ಯ ಯಾವಾಗ ಹೇಳಿದ್ರು. ಕೆ ರಾಜ್ಯ ಸಂಪುಟಗಳಲ್ಲೂ ಇವರು ಪ್ರಸ್ತಾಪ ಮಾಡ್ತಾರೆ, ಮುಸ್ಲಿಮರಿಗೆ ಒನ್ ಬೈ ಥರ್ಡ್ ಕೊಡಿ ಅಂತ. ಆ ರಾಜ್ಯಗಳಲ್ಲಿ ಇರ್ಲಿ ಬಿಡ್ಲಿ ಇವ್ರು ಒನ್ ಥರ್ಡ್ ಮುಸ್ಲಿಮರಿಗೆ ಕೊಡಿ ಅಂತ ಅವಾಗೇ ಕೇಳ್ಕೊಂಡಿದ್ರು. ಮುಸ್ಲಿಮರಿಗೆ ಪ್ರತ್ಯೇಕ ಮತದಾರ ಕ್ಷೇತ್ರಕ್ಕೆ ನೀವು ಅವಕಾಶ ಕೊಡಬೇಕು. ಮೋತಿಲಾಲ್ ನೆಹರು ಕೊಡಲ್ಲ ಅಂದಿದ್ರು, ಇವ್ರು ಕೊಡ್ಲೇಬೇಕು ಅಂದ್ರು. ಮಸೂದೆ ರಚನೆಯ ಸಮಯದಲ್ಲಿ ಅಲ್ಪಸಂಖ್ಯಾತ ಸಮುದಾಯದ ನಾಲ್ಕನೇ ಮುಕ್ಕಾಲು ಭಾಗ ತನ್ನ ಹಿತಾಸಕ್ತಿಗಳಿಗೆ ವಿರುದ್ಧವಾಗಿದೆ ಅಂತ ಪರಿಗಣಿಸಿದರೆ ಅದನ್ನ ಯಾವುದೇ ಶಾಸನ ಸಭೆಯಲ್ಲಿ ಅಂಗೀಕಾರ ಮಾಡಬಾರದು. ಅಂದ್ರೆ ಒಂಥರ ವೀಟೋ ಪವರ್ ಅನ್ನ ಬಳಸೋದಕ್ಕೆ ಇಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅಂತ ಇಲ್ಲಿ ಮುಸ್ಲಿಂ ಲೀಗ್ ಕೂಡ ಕೇಳ್ಕೊಂಡಿತ್ತು. ಪ್ರಾಂತ್ಯಗಳ ಯಾವುದೇ ಮರುಸಂಘಟನೆ Bangala, Punjab, N W F ನಲ್ಲಿ ಯಾವುದೇ ಮುಸ್ಲಿಂ ಬಹುಸಂಖ್ಯಾತರ ಮೇಲೆ ಇದು ಪರಿಣಾಮ ಬೀರ್ತಾ ಇಲ್ಲ, ಹಂಗಾಗಿ ಸ್ವಾತಂತ್ರ್ಯ ಬೇಕು. ಬಾಂಬೆ ಪ್ರೆಸಿಡೆನ್ಸಿಯಿಂದ ಕಾಮನ್ವೆಲ್ತ್ ಒಕ್ಕೂಟದಲ್ಲಿ ಸ್ವತಂತ್ರ ಕೊಡೋವರೆಗೂ ಅಂತ ನೀವೇನ್ ಹೇಳಿದ್ದೀರಿ, ಅದನ್ನು ಬದಲಾಯಿಸಿಕೊಳ್ಳಿ. ಬಾಂಬೆ ಪ್ರೆಸಿಡೆನ್ಸಿಯಿಂದ ಸಿಂಧನ್ನ ಮೊದಲು ಪ್ರತ್ಯೇಕತೆ ಮಾಡಿ. ಎನ್ ಡಬ್ಲ್ಯೂ ಎಫ್ ಪಿ ಮತ್ತೆ ಬಲೂಚಿಸ್ತಾನದಲ್ಲಿ ನೀವು ಸಾಂವಿಧಾನಿಕ ಸುಧಾರಣೆಗಳನ್ನ ಜಾರಿಗೆ ತರ್ಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ಲೇಬೇಕು ಅಂತ ಕೇಳ್ತಾರೆ. ಮತ್ತೆ ಭಾರತದ ಎಲ್ಲ ಸಮುದಾಯಗಳಿಗೂ ಪೂರ್ಣ ಧರ್ಮದ ಸ್ವಾತಂತ್ರ್ಯ ನೀವು ನೀಡಬೇಕು ಅಂತ ಅವ್ರು ಹೇಳ್ತಾರೆ. ಯಾವುದೇ ರಾಜ್ಯವು ಧರ್ಮಾಧಾರಿತವಾದಂತಹ ರಾಜ್ಯಕ್ಕೆ ಅವಕಾಶ ಕೊಡಲ್ಲ ಅಂತ. ಬಟ್ ಜಿನ್ನಾ ಇದನ್ನೇ ವಾದ ಮಾಡ್ತಾರೆ, ಭಾರತದ ಎಲ್ಲ ಸಮುದಾಯಗಳಿಗೆ ಪೂರ್ಣ ಧರ್ಮದ ಸ್ವಾತಂತ್ರ್ಯ ಕೊಡಿ ಅಂತ. ಮುಸ್ಲಿಮರ ಧಾರ್ಮಿಕ, ಸಾಂಸ್ಕೃತಿಕ, ಶೈಕ್ಷಣಿಕ ಮತ್ತು ಭಾಷಾ ಹಕ್ಕುಗಳ ರಚನೆಗೆ ನೀವು ಅವಕಾಶ ಮಾಡಿಕೊಡ್ಬೇಕು ಅಂತಲೂ ಕೂಡ ಕೇಳ್ಕತ್ತಾರೆ. ಹಾಗಾಗಿ ಮುಸ್ಲಿಂ ಧರ್ಮದ ಆಧಾರಿತ ಪಾಕಿಸ್ತಾನ್ ರಚನೆ ಆದ್ಮೇಲೆ ಆ ದೇಶ ಅಭಿವೃದ್ಧಿ ಆಯ್ತಾ ಬಿಡುತ್ತಾ ಅಂತ ನಿಮ್ಗೆ ಇವತ್ತು ಆರ್ಥಿಕ ವರದಿಗಳಲ್ಲಿ ನೋಡ್ತಾ ಬರ್ತಾ ಇದ್ದೀರಿ. ಅಂತಿಮವಾಗಿ ನೆಹರು ವರದಿ ಎಲ್ಲ ಭಾರತೀಯರಿಗೆ ಸಮಾನ ಹಕ್ಕುಗಳನ್ನು ನೀಡಲು ಬಯಸಿತೋ. ಅವ್ರು ಏನೇ ಹೊಡ್ಕೊಂಡ್ರು ಮೋತಿಲಾಲ್ ನೆಹರು ಮಾತ್ರ ಎಲ್ಲ ಭಾರತೀಯರಿಗೆ ಸಮಾನ ಹಕ್ಕುಗಳು. ವರದಿ ಬಹುತೇಕ ಭಾರತದಲ್ಲಿ ಮೂಲಭೂತ ಹಕ್ಕುಗಳ ನಿಬಂಧನೆಗೆ ಅಡಿಪಾಯಗಳನ್ನು ಹಾಕಿದ್ದಿಲ್ಲೇನೆ. ನಮ್ಮದೇ ಆದ ಸಂವಿಧಾನ ರೂಪಿಸಲಿಕ್ಕೆ ಬ್ರಿಟಿಷರು ನೀಡಿದ ಸವಾಲಿಗಿಂತ ಇದು ದೊಡ್ಡ ಮಟ್ಟದಲ್ಲಿ ಪ್ರಾರಂಭ ಆಗಿತ್ತು. ಪ್ರತಿಯೊಬ್ಬ ಭಾರತೀಯ ಇದಕ್ಕೆ ಸಮಾನ ಗೌರವ ಮತ್ತು ಅವಕಾಶಗಳನ್ನ ಖಾತ್ರಿಪಡಿಸುವ ಮೂಲಕ ಮೂಲಭೂತ ಹಕ್ಕುಗಳನ್ನ ಪಡೆಯೋ ಮೂಲಕವೂ ಕೂಡ ಇದು ಪ್ರತಿಕ್ರಿಯೆಯನ್ನು ನೀಡೋದಕ್ಕೆ ಶುರು ಮಾಡ್ತು. ಇಷ್ಟು ಅದ್ಭುತವಾದಂತಹ ಮೋತಿಲಾಲ್ ನೆಹರು ವರದಿ ಇಷ್ಟು ಸ್ಪಷ್ಟವಾಗಿ ನಿಮ್ಗೆ ಯೂಟ್ಯೂಬ್ ಕ್ಷೇತ್ರದಲ್ಲಿ ಇದು ಮೊದಲ ಬಾರಿನೇ ರಮೇಶ್ ಸರ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಇಷ್ಟು ಇಲ್ಲಿವರೆಗೂ ನೀವು ನೋಡಿದ್ದೀರಾ ಅಂದ್ರೆ ಡೆಫಿನೆಟ್ಲಿ ನಿಮ್ಗೆ ಒಂದು ಶೇರು, ಲೈಕು ಮತ್ತೆ ಈ ಸ್ಕ್ಯಾನ್ ಮಾಡೋ ಸಾಮರ್ಥ್ಯ ಬಂದಿರುತ್ತೆ. ಮಾಡಿ ಈ ಚಾನೆಲ್ನ ದೊಡ್ಡ ಮಟ್ಟಕ್ಕೆ ಬೆಳೆಸಿ. ವರದಿ ಇಷ್ಟ ಆಯ್ತು ಅಂತಂದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ ತಿಳಿಸಿ. ಇದು ದೇಶಕ್ಕೆ ತುಂಬಾ ಅಗತ್ಯವಾಗಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕ ತಿಳ್ಕೊಳ್ಬೇಕಾದಂಥ ವಿಚಾರ. ಇದನ್ನ ತಿಳ್ಕೊಳ್ಳಿ. ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಇದಕ್ಕೊಂದು ಯಶಸ್ಸು ಬರಲಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ thank you, bye.